ಹೆಸರಿಗೆ ಮಾತ್ರ ಚೆಕ್ ಪೋಸ್ಟ್, ಪೋಟೋಗಳಿಗೆ ಸಿಮೀತವಾದ ಅಧಿಕಾರಿಗಳು. ನೆರೆಯ ಮಹಾರಾಷ್ಟ್ರದಲ್ಲಿ ಹಕ್ಕಿ ಜ್ವರ ಹೆಚ್ಚಿದ ಹಿನ್ನೆಲೆಯಲ್ಲಿ ರಾಜ್ಯದ ಗಡಿ ಪ್ರದೇಶಗಳಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ನೆರೆ ರಾಜ್ಯಗಳಿಂದ ರಾಜ್ಯದ ಗಡಿ ಪ್ರದೇಶಗಳಲ್ಲಿ ಕೋಳಿ ಉತ್ಪನ್ನಗಳ ಸಾಗಾಣಿಕೆಗೆ ರಾಜ್ಯ ಸರ್ಕಾರ ನಿಷೇಧ ಹೇರಲಾಗಿದೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಗ್ರಾಮದ ಹೊರವಲಯ ಸಂಕೇಶ್ವರ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಹತ್ರ ಮಹಾರಾಷ್ಟ್ರದ ಗಡಹಿಂಗ್ಲಜ್ ಹೋಗುವ ರಸ್ತೆಯಲ್ಲಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಇಲಾಖೆಯಿಂದ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರುವ ಕೋಳಿ ಸಾಗಾಣಿಕೆ ವಾಹನಗಳನ್ನು ತಡೆಯಲು ಚೆಕ್ ಪೋಸ್ಟ್ ನಿರ್ಮಿಸಲಾಗಿದೆ. ಆದರೆ ಈ ಚೆಕ್ ಪೋಸ್ಟ್ ಹೆಸರಿಗೆ ಮಾತ್ರವಾಗಿದೆ. ಹುಕ್ಕೇರಿ ತಾಲೂಕಿನಿಂದ ಮಹಾರಾಷ್ಟ್ರಕ್ಕೆ ಸಂಪರ್ಕಿಸಲು ನಾನಾ ರಸ್ತೆಗಳಿವೆ. ಆದರೆ ಉಳಿದ ಯಾವುದೇ ಒಂದು ರಸ್ತೆಯಲ್ಲಿಯೂ ಚೆಕ್ ಪೋಸ್ಟ್ ನಿರ್ಮಿಸಿಲ್ಲ. ಸಂಕೇಶ್ವರ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಿಸಿರುವ ಚೆಕ್ ಪೋಸ್ಟ್ ಕೇವಲ ಬ್ಯಾನರ್ಗೆ ಮಾತ್ರ ಸೀಮಿತವಾಗಿದೆ. ನೆರೆ ರಾಜ್ಯದಿಂದ ಕೋಳಿಗಳನ್ನು ಸಾಗಾಣಿಕೆ ಮಾಡುವ ವಾಹನಗಳನ್ನು ತಡೆದು ಪರಿಶೀಲಿಸಲು ಚೆಕ್ ಪೋಸ್ಟ್ನಲ್ಲಿ ಯಾವುದೇ ಅಧಿಕಾರಿಗಳು ಇಲ್ಲದಿರುವುದು ಮಾತ್ರ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ಪ್ರತಿದಿನ ಬೆಳಿಗ್ಗೆ ಮಾತ್ರ ಅಧಿಕಾರಿಗಳು ಆಗಮಿಸಿ ಫೋಟೋಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಅಧಿಕಾರಿಗಳು ಫೋಟೋ ತೆಗೆದುಕೊಳ್ಳುವ ಉದ್ದೇಶದ ಕುರಿತು ಸ್ಥಳೀಯರಿಗೆ ಮಾಹಿತಿ ಇಲ್ಲ. ಅಧಿಕಾರಿಗಳ ನಿರ್ಗಮನದ ಬಳಿಕ ಚೆಕ್ ಪೋಸ್ಟ್ನಲ್ಲಿ ಬ್ಯಾನರ್ ಬಿಟ್ಟರೆ ಸಂಬಂಧಿಸಿದ ಯಾರೊಬ್ಬರೂ ಇಲ್ಲದಿರುವುದು ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ವ್ಯಾಪಿಸಬಹುದು ಎಂಬುದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಅದೇನೇ ಇರಲಿ, ಚೆಕ್ ಪೋಸ್ಟ್ ನಿರ್ಮಿಸಿರುವ ಉದ್ದೇಶಕ್ಕೆ ಅನುಗುಣವಾಗಿ ಸರ್ಕಾರಿ ಅಧಿಕಾರಿಗಳು ಕಾರ್ಯನಿರ್ವಹಿಸಿದರೆ ಜಿಲ್ಲೆಯಲ್ಲಿ ಹಕ್ಕಿ ಜ್ವರದ ಆತಂಕ ಪಡಬೇಕಾಗಿಲ್ಲ. ಇನ್ನಾದರೂ ಅಧಿಕಾರಿಗಳು ಕಾರ್ಯನಿರ್ವಹಿಸುವರ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಎಷ್ಟು ಗಂಟೆಗೆ ಬಂದು ಹೋಗ್ತಾರೆ?
ಬರುತ್ತ ಏಳು ಗಂಟೆಗೆ ಇರ್ತಾರ.
ಹಾಂ.
ಬಂದ ಬರ್ಕೊಂಡು ಹೋಗ್ಬಿಡ್ತಾರೆ.
ನಾವು ತೆಗ್ತಾರ ದೋಸ, ನಾವು ತೆಗ್ತಾರ ದೋಸ.
ಹಾಂ.
ಹಿಂಗ್ ಮೈಂಡ್ ಹತ್ತು ನಿಂತಿರ.
ಹಾಂ ರೀ.
ಅರ್ಧ ತಾಸು ನಿಂತು ಹೋಗುವ.
ಹಾಂ, ಇವತ್ತಂತೂ ಇಲ್ಲ ರೀ.
ಇವತ್ತು ಬಂದಿರಲ್ಲ.
ಬಂದು ಫೋಟೋ ತಕೊಂಡ್ ಹೋದ್ರೇನು ರೀ?
ಅವ್ರು ಸೆಲ್ಫಿ ತಕೊಂಡು ಹೋಗ್ಬಿಡ್ತಾರೆ.
ಅವ್ರು ಹೋದ್ಮೇಲೆ ಗಾಡಿ ಅಡ್ಡಾಡ್ತಿರ್ಬೇಕಲ್ಲ ಕೋಳಿ.
ಹ್ಮ್ ಬರ್ತಾವ. ಚೇಂಜ್ ಮಾಡಿ ಹಚ್ಚಿರ್ತಾವ ಸಂಜೆ.
ಹ್ಞೂ.
हाँ, कब आते?
उसके बाद सुबह में आते हैं, सुबह दस बजे तक।
दस बजे तक उतना ही।
और सुबह आके फोटो वोटो निकाल के हम निकालते फोटो।
ಫೋಟೋ.
निकाल के जाके छोड़ते हैं।
जाते भी कल रुके थे, कल शाम तक थे।
ಹ್ಞೂ.
हम्म।
कल शाम तक।
ಆಜ್ ನೈ.
आज नहीं।